belagavi ಯಲ್ಲಿ congress ಅಭ್ಯರ್ಥಿ ಅಬ್ಬರದ ಪ್ರಚಾರವನ್ನು ಮುಂದುವರಿಸಿದ್ದಾರೆ. congress ಅಭ್ಯರ್ಥಿ Mrunal Hebbalkar ಭರ್ಜರಿ ಮತಬೇಟೆಯಲ್ಲಿ ತೊಡಗಿಕೊಂಡಿದ್ದಾರೆ. ಮೃಣಾಲ್ ಗೆಲುವಿಗೆ ಅವರ ತಾಯಿ lakshmi hebbalkar, ಮೃಣಾಲ್ ಮಾವ ಚನ್ನರಾಜ್ ಹಟ್ಟಿಹೊಳಿ ಕೂಡ ಪಣ ತೊಟ್ಟಿದ್ದಾರೆ. belagavi ಯಲ್ಲಿ TV5ಗೆ MLC ಚನ್ನರಾಜ್ ಹಟ್ಟಿಹೊಳಿ ಹೇಳಿಕೆಯನ್ನ ಇದೇ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ congress ಪರವಾದಂಥ ವಾತಾವರಣ ಇದೆ. congress ಪಕ್ಷದ ಜನಪರ ಯೋಜನೆಗಳು ಮತದಾರರಿಗೆ ತಲುಪಿದ್ದಾವೆ. ನಮ್ಮ ಜನ ನಮ್ಮ ಜೊತೆಗಿರ್ತಾರೆ ಎನ್ನುವ ವಿಶ್ವಾಸ ಇದೆ. ಮೃಣಾಲ್ ಹೆಬ್ಬಾಳ್ಕರ್ಗೆ ಮತ ಹಾಕಬೇಕು ಅಂತ ಇದೇ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ಚನ್ನರಾಜ್ ಹಟ್ಟಿಹೊಳಿ.
belagavi ಲೋಕಸಭೆ ಚುನಾವಣೆ ಕಾವು ರಂಗೇರಿರ್ತಕ್ಕಂಥದ್ದು. ಇನ್ನೇನು ಮೇ 7ನೇ ತಾರೀಕು ಮತದಾನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ congress ಅಭ್ಯರ್ಥಿ Mrunal Hebbalkar ಭರ್ಜರಿ ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಅಭ್ಯರ್ಥಿ, ಮತ್ತೊಂದು ಕಡೆ ಏನು ಅಭ್ಯರ್ಥಿಯ ತಾಯಿಯಾದಂಥ lakshmi hebbalkar ಕೂಡ ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ congress MLC ಮತ್ತು ಮಾವ ಅಂತ ಚನ್ನರಾಜ್ ಹಟ್ಟಿಹೊಳಿ ಕೂಡ ಒಂದು belagavi ಲೋಕಸಭೆ ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. ಬನ್ನಿ, ಹೇಗಿದೆ ಅನ್ನೋದನ್ನು ಅವ್ರನ್ನ ಕೇಳೋಣ. ಸರ್, ಇನ್ನು ಕೆಲವೇ ದಿನ ಉಳಿದಿದೆ ಮತದಾನಕ್ಕೆ, ಯಾವ ರೀತಿ ವಾತಾವರಣ ಸೃಷ್ಟಿಯಾಗಿದೆ?
ನೋಡಿ, ಇಡೀ ಜಿಲ್ಲಾದ್ಯಂತ congress ಪಕ್ಷದ ಪರವಾದಂಥ ಅಲೆ ಇದೆ. ನಮ್ಮ ಪಕ್ಷದ ಏನು ಕೆಲಸ ಕಾರ್ಯಗಳಿದ್ದಾವೆ, ಸರ್ಕಾರದ ಕೆಲಸ ಕಾರ್ಯಗಳಿದ್ದಾವೆ, ಅವು ಮನೆ ಮನೆಗೆ ಹೋಗಿ ತಲುಪಿದೆ. ಅದರಿಂದ belagavi ಲೋಕಸಭೆಯಲ್ಲಿ ಒಳ್ಳೆಯ ವಾತಾವರಣ ಇದೆ. ನಿನ್ನೆ ಯರಗಟ್ಟಿಯಲ್ಲಿ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಹಾಗೂ dk shivakumar ಸಾಹೇಬರ ನೇತೃತ್ವದಲ್ಲಿ ಪ್ರಜಾಧ್ವನಿ 2 ಒಂದು ಕಾರ್ಯಕ್ರಮವನ್ನು ಮಾಡಿ congress ಪಕ್ಷದ ಪರವಾಗಿ ನಾವು ಮತಯಾಚನೆಯನ್ನು ಮಾಡಿದ್ವಿ. ಅಭೂತಪೂರ್ವವಾದಂಥ ಬೆಂಬಲ ಸವದತ್ತಿ, ರಾಮದುರ್ಗ್, ಬೈಲಹೊಂಗಲ್ ಈ ಮೂರೂ ಮತಕ್ಷೇತ್ರಗಳಿಂದ ಸುಮಾರು 50,000 ಜನ ಸೇರುವ ಮೂಲಕ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ನಮಗೆ ವಿಶ್ವಾಸ ಇದೆ, ಕರ್ನಾಟಕ ರಾಜ್ಯದಲ್ಲಿ ನಾವು ನುಡಿದಂತೆ ನಡೆದಿದ್ದೇವೆ, ನಮ್ಮ ಜೊತೆ ಜನ ಇರ್ತಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ.
ಸರ್, ಈಗ ಮತದಾನ ಮಾಡುವಂಥ ಸಂದರ್ಭದಲ್ಲಿ ಕ್ರಮ ಸಂಖ್ಯೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಬೇಗ ಬಂದು ಮತದಾನ, ಬಿಸಿಲಿರೋದ್ರಿಂದ ಕೆಲವು ಈಗ ಆದಂಥ ಮತದಾನಗಳು ಮತದಾನ ಪ್ರಮಾಣ ಕಡಿಮೆ ಆಗಿದೆ. ಆ ರೀತಿ ಮತದಾನ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ congress ಪರ ಒಲವು ಇದೆ ಅಂತ ಹೇಳ್ತೀರಿ, ಅದಕ್ಕೆ ಮತಗಟ್ಟೆಗೆ ಬಂದು ಓಟ್ ಹಾಕಲ್ಲ ಅಂಥವ್ರಿಗೆ ಏನು ಯಾವ ರೀತಿ ಹೇಳ್ತಾ ಇದ್ದಾರೆ?
ನೋಡಿ, ನನ್ನ ಎಲ್ಲ ಮತದಾರ ಪ್ರಭುಗಳಿಗೆ ನಾನು ವಿನಂತಿ ಮಾಡ್ಕೋತೀನಿ, ಬಿಸಿಲಿದೆ, ಆದರೆ ಈ ಚುನಾವಣೆ ತುಂಬ ಒಂದು ಯಾವ ರೀತಿ ಕರೀಬೋದು ಅಂತಂದರೆ ಇದು ಅವಶ್ಯಕ ಹಾಗೂ ಪ್ರಬುದ್ಧತೆಯಿಂದ ನಾವು ಮತದಾನ ಮಾಡಬೇಕಾಗತ್ತೆ. ಬಿಸಿಲಿದೆ, ಆದರೂ ಮನೆಯಿಂದ ಹೊರಗಡೆ ಬನ್ನಿ. ಬೆಳಗ್ಗೆ 7 ಗಂಟೆಯಿಂದ ತಾವು 10 ಗಂಟೆ ಒಳಗಡೆ ಮತದಾನ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಮ್ಮ ಅಭ್ಯರ್ಥಿಯಾದಂಥ Mrunal Hebbalkar ಅವರ ಕ್ರಮ ಸಂಖ್ಯೆ 3 ಹಸ್ತದ ಗುರುತಿಗೆ ತಾವು ಮತ ನೀಡಬೇಕು. ಮತ್ತು ನಿಮ್ಮಲ್ಲಿ ನನಗೆ ಏನಕ್ಕೆ ಇದು ಪ್ರಬುದ್ಧತೆಯಿಂದ ನೀವು ಮತದಾನ ಮಾಡಬೇಕಂತ ನಾನು ಹೇಳ್ತಿದ್ದೇನೆ ಅಂತಂದರೆ, BJP ಅಭ್ಯರ್ಥಿಯಾದಂಥ ಜಗದೀಶ್ ಶೆಟ್ಟರ್ ಅವರು ನಾನಾ ರೂಪದಲ್ಲಿ ಕಳೆದ 10-15 ವರ್ಷದಲ್ಲಿ ಸಾಕಷ್ಟು ಅನ್ಯಾಯಗಳನ್ನು ಮಾಡಿದ್ದಾರೆ. ಯಾವುದೊಂದು ಯೋಜನೆಯನ್ನು belagavi ಜಿಲ್ಲೆಗೆ ಬರದಾಗೆ ನೋಡಿಕೊಂಡು ಧಾರವಾಡ ಜಿಲ್ಲೆಗೆ ತೆಗೆದುಕೊಂಡು ಹೋದಂಥ ಒಬ್ಬ ಹಿರಿಯ ರಾಜಕಾರಣಿ ಅವರಿವತ್ತು ಕಣದಲ್ಲಿರೋದ್ರಿಂದ ಅವರಿಗೆ ನಾವು ತಕ್ಕ ಪಾಠ ಕಲಿಸಬೇಕು. ಮಾಡಿದಂಥ ಅನ್ಯಾಯಕ್ಕೆ ನಾವು ಇವತ್ತು ನಮ್ಮ belagavi ಜಿಲ್ಲೆಯ ಜನರಿಗೆ ನಾವು ನ್ಯಾಯ ಕೊಡಿಸ್ಬೇಕಂತಂದರೆ ಮೃಣಾಲ್ ಹೆಬ್ಬಾಳ್ಕರನ್ನು ಗೆಲ್ಲಿಸುವ ಮೂಲಕ ನಾವು ಸ್ವಾಭಿಮಾನಿತನ ಮೆರಿಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ನಾಳೆ ಮತ್ತೊಮ್ಮೆ CM ತಮ್ಮ ಪ್ರಚಾರಕ್ಕೆ ಬರ್ತಾ ಇದ್ದಾರೆ, ಎಲ್ಲಾಗುತ್ತೆ, ಯಾವ ರೀತಿ ವಾತಾವರಣ ಇದೆ?
ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಧನ್ಯವಾದ ಹೇಳಿಕ್ಕೆ ಬಯಸ್ತೀನಿ. ಈಗಾಗಲೇ ಯರಗಟ್ಟಿಗೆ ಒಂದು ಪ್ರೋಗ್ರಾಮ್ ಆಯ್ತು ಅವ್ರದ್ದು. ನಾಳೆ ಇನ್ನೊಂದು ಸಾರಿ belagavi ಜಿಲ್ಲೆಗೆ ನಮ್ಮ ಗೋಕಾಕ್ ತಾಲೂಕಿಗೆ ಬರ್ತಾ ಇದ್ದಾರೆ. ಗೋಕಾಕ್ ಹಾಗೂ ಅರಬಾವಿ ನಡುವೆ ಒಂದು ಸಮಾವೇಶವನ್ನು ನಾವು ಮಾಡ್ತಾ ಇದ್ವಿ. ಅದು ಕೂಡ ಪ್ರಜಾಧ್ವನಿ 2.0 ಆ ಒಂದು ಕಾರ್ಯಕ್ರಮವನ್ನು ನಾವು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ನಾವು ಗೋಕಾಕ್ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಮಾಡ್ತಾ ಇದ್ವಿ. ಅಲ್ಲಿಯೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ತಾವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಮೃಣಾಲ್ ಗೆಲುವು ಖಚಿತ, ಎಷ್ಟು ಅಂತರಗಳಿಂದ ಗೆಲ್ತಾರೆ ಸರ್?
ನೋಡಿ, ಮೃಣಾಲ್ ಗೆಲುವು ಖಚಿತ. ಈಗಾಗಲೇ ಎಲ್ಲ ವರದಿಗಳ ಪ್ರಕಾರ, ನಮ್ಮ ರಿಪೋರ್ಟ್ ಪ್ರಕಾರ ಮೃಣಾಲು ಎಲ್ಲ ಮತಕ್ಷೇತ್ರದಲ್ಲಿ ಲೀಡಿಂಗಲ್ಲಿದ್ದಾನೆ. ವಿಶೇಷವಾಗಿ belagavi ತಾಲೂಕಿನಲ್ಲಿ ಅವನ ಪರವಾಗಿ ಯುವಕರಲ್ಲಿ ಒಂದು ಒಳ್ಳೆಯ ಉತ್ಸಾಹ, ಒಂದು ಸಪೋರ್ಟ್ ಕಾಣಿಸ್ತಾ ಇದೆ. ವಿಶೇಷವಾಗಿ ಯುವಕರು ಮನೆ ಬಿಟ್ಟು ಹೊರಗಡೆ ಬಂದು ಮೃಣಾಲ್ ಪರವಾಗಿ ಪ್ರಾಮಾಣಿಕವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ತಂಡಗಳು ಮನೆ ಮನೆಗೆ ಬ್ಯಾಲೆಟ್ ಪೇಪರ್ ಇರ್ಬೋದು, ನಮ್ಮ ಗ್ಯಾರಂಟಿ ಕಾರ್ಡ್ಗಳಿರ್ಬೋದು, ಪ್ಯಾಂಪ್ಲೆಟ್ಗಳನ್ನ ತಲುಪಿಸ್ಲಿಕ್ಕೆ ಹೋದಾಗ ಇಲ್ಲಪ್ಪ ನಮ್ಮ belagavi ತಾಲೂಕಿನ ಮಗ ಇದ್ದಾನೆ, ನಾವು ಅವನಿಗೆ ಮತ ಹಾಕ್ತೀವಿ ಅಂತ ನಮಗೆ ವಿಶ್ವಾಸ ನೀಡ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕಂತಂದರೆ belagavi ಲೋಕಸಭಾ ಒಂದು ಅಖಾಡದಲ್ಲಿ ನಮ್ಮ ಪರವಾಗಿ, ಪಕ್ಷದ ಪರವಾಗಿ, lakshmi hebbalkar ಅವರ ಪರವಾಗಿ, ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ, ಸತೀಶ್ ಜಾರಕಿಹೊಳಿ ಪರವಾಗಿ ಒಂದು ಜನರ ಒಲವಿದೆ. ಈ ಸಾರಿ ಮೃಣಾಲ್ ಹೆಬ್ಬಾಳ್ಕರ್ ಸುಮಾರು 2 ಲಕ್ಷ ಮತಗಳ ಅಂತರದಿಂದ ಗೆದ್ದು belagavi ಲೋಕಸಭೆ ಇತಿಹಾಸದಲ್ಲಿ ಒಂದು ಇತಿಹಾಸ ರಚನೆ ಮಾಡ್ತಾರಂತ ನಾನು ಹೇಳಿಕ್ ಬಯಸ್ತೇನೆ.
ಸೊ ಇವಿಷ್ಟು ಏನಂದರೆ ಚನ್ನರಾಜ್ ಹಟ್ಟಿಹೊಳಿ ಹೇಳುವಂಥ ಮಾತು. congress ಸರ್ಕಾರದ ಗ್ಯಾರಂಟಿ ಯೋಜನೆ ಕೈ ಹಿಡಿಯುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ belagavi ಲೋಕಸಭೆಯಿಂದ ಮೃಣಾಲ್ ಹೆಬ್ಬಾಳ್ಕರ್ 2 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸಿ, TV5 Belagavi.